ಅಫಜಲ್ಪುರದ ಮಣ್ಣೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಇರುವ ಕಾಳಜಿ ಕೆಂದ್ರದಲ್ಲಿ ಇರುವಂತಹ ಸಂತ್ರಸ್ತರಿಗೆ ನಿತೀನ್ ಗುತ್ತೆದಾರ್ರವರ ಹುಟ್ಟುಹಬ್ಬದ ಪ್ರಯುಕ್ತ ಮಣ್ಣೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ್ ಬಾಕೆರವರು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬೀರಾಜು ಬೆನಕನಹಳ್ಳಿಯವರು, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಕಟ್ಟಿರವರು ಹಾಗೂ ಅಭಿಮಾನಿ ಬಳಗದಿಂದ ಅಲ್ಲಿನ ಸಂತ್ರಸ್ತರಿಗೆ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು.
ಇವತ್ತಿಂದು ವಿಶೇಷ ಏನಂದ್ರೆ, ನಮ್ಮ ನಿತೀನ್ ಗುತ್ತೇದಾರ್ ಸಾಹೇಬರು ಹುಟ್ಟುಹಬ್ಬ ಸಲುವಾಗಿ ಎಲ್ಲ ಬಡವರಿಗೆ, ಸಂತ್ರಸ್ತರಿಗೆ ಹಣ್ಣು ಹಂಪಲ ವಿತರಣೆ ಮಾಡ್ಬೇಕಂತೇಳಿ ಅವ್ರ ಕಾಳಜಿ ಆಗ್ಯದ. ಅದನ್ನು ಒಂದು ಮೇಲಾಗಿ ಅವರು ಇಲ್ಲಿ ಬಂದು ಹೋತಾ ಅಂತ ಹೇಳ್ಯಾರ. ಎಲ್ಲರೂ ಮಣ್ಣೂರಿನ ಮಾಜಿ ಅಧ್ಯಕ್ಷರಾದಂಥ ನಮ್ಮ ರಮೇಶ್ ಸಾವ್ಕಾರ್ ಬಾಕಿಯವರು ಕೂಡ ಬಂದಿದ್ದಾರೆ. ಎಲ್ಲ ಅನುವತ್ತನುವನ್ನು ಕೇಳುತ್ತಿದ್ದಾರೆ. ಎಲ್ಲರೂ ಏನೇನಾಗ್ಯದ ಏನೇನಿಲ್ಲ ಎಲ್ಲರೂ ಬಂದು ಹೋಗಿದ್ದಾರೆ. ಎಲ್ಲರೂ ಅವ್ರಿಗೆ ಕೈ ಮುಗಿದು ಕೇಳ್ಕೊಳ್ಳೋದು ಏನಂದ್ರೆ, ವಿಶೇಷವಾಗಿ ಎಲ್ಲ ಮಣ್ಣೂರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನು ನಮ್ಮ ಸಲುವಾಗಿ ಬಡಿದಾಡಿದ್ದಾರೆ. ಎಲ್ಲ ಅವರಿಗೆ ನಾವು ಮಣ್ಣೂರ ವತಿಯಿಂದ ತುಂಬಾ ಧನ್ಯವಾದಗಳು. ಇವತ್ತು ವಿಶೇಷ ಏನಂದ್ರೆ, ನಿತಿನ್ ವಿ ಗುತ್ತೇದಾರ್ ಅವರದು ಹುಟ್ಟುಹಬ್ಬ ಸಲುವಾಗಿ ಎಲ್ಲ ಗ್ರಾಮಸ್ಥರಿಗೆ ಹಾಗೂ ಸಂತ್ರಸ್ತರಿಗೆ ಹಣ್ಣು ಹಂಪ ವಿತರಣೆ ಮಾಡಲಾಗುತ್ತಿದ್ದಾರೆ. ರಮೇಶ್ ಸಾವ್ಕಾರ್ ಬಾಕಿಯವರು ಹಾಗೂ ನಮ್ಮ ಸಾಶಿಮ್ಮ ಬೆನಕನಹಳ್ಳಿಯವರು ವಿತರಣೆ ಮಾಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದಾರೆ.